ಕಲ್ಯಾಣಪುರ ಪಂಚಾಯತ್ನ ಮುಂಭಾಗದಲ್ಲಿ ನಡೆಯುತ್ತಿರುವಂತಹ ಸತ್ಯ ದರ್ಶನ, ಸತ್ಯಮೇವ ಜಯತೆ ಎಂಬಂತಹ ಕಾಂಗ್ರೆಸ್ ಪಕ್ಷದ ಈ ಕಾರ್ಯಕ್ರಮಕ್ಕೆ ಆಗಮಿಸಿದಂತಹ ಎಲ್ಲರನ್ನು ಕೂಡ ಮಗದೊಮ್ಮೆ ಸ್ವಾಗತಿಸ್ತಾ, ಬ್ಯಾಪ್ಟಿಸ್ಟ್ರೆ ತಮಗೂ ಕೂಡ ಸ್ವಾಗತವನ್ನು ಬಯಸ್ತಾ, ಈ ಸುಳ್ಳಿನ ಪ್ರತಿಭಟನೆಯ ವಿರುದ್ಧ ನಮ್ಮ ಸತ್ಯದರ್ಶನ. ಎಲ್ಲ ಏನು ಬಿಜೆಪಿಯವರು ಸುಳ್ಳು ಹೇಳ್ತಾ ಬಂದ್ರಲ್ಲ, ನೈನ್ ಅಂಡ್ ಲೆವೆನ್ ಬಗ್ಗೆ ಇರ್ಬೋದು, ಅಥವಾ ರೇಷನ್ ಕಾರ್ಡ್ ಬಗ್ಗೆ ಇರ್ಬೋದು, ಸಂಧ್ಯಾ ಸುರಕ್ಷಾ ಬಗ್ಗೆ ಇರ್ಬೋದು, ಇದೆಲ್ಲವೂ ಕೂಡ ನಿಮ್ಮ ಪಾಪದ ಕೂಸುಗಳು ಅಂತ ನಾವಿವತ್ತು ಈ ಸತ್ಯದರ್ಶನದಲ್ಲಿ ಹೇಳ್ಬೇಕು ಇಷ್ಟಪಡ್ತೇವೆ. ಕಾಂಗ್ರೆಸ್ ಪಕ್ಷದ ಪಂಚ ಗ್ಯಾರಂಟಿಯ ಒಂದು ಯಶಸ್ಸನ್ನ ತಡೆಲಿಕ್ಕಾಗದೆ ನಿಮಗೇನು ಉರಿ ಹತ್ತಿದೆಯಲ್ಲ, ಅದಕ್ಕಾಗಿ ನಿಮ್ಮ ಅಪಪ್ರಚಾರ, ಸುಳ್ಳು ಪ್ರತಿಭಟನೆ ಅಂತ ನಾವು ಈ ಸಂದರ್ಭದಲ್ಲಿ ಘಂಟಾಘೋಷವಾಗಿ ಹೇಳ್ತಾ ಬಂದಿದ್ದೇವೆ. ನಿಮ್ಮ ಲೆಕ್ಕದಲ್ಲಿ ಯಾವುದು ಸುಳ್ಳು ಅದರ ವಿರುದ್ಧವಾಗಿ ನಾವಿವತ್ತು ಆ ಸತ್ಯವನ್ನ ದರ್ಶನ ಮಾಡಲೇಬೇಕು. ನಿಮಗೆ ಮಹಿಳೆಯರು ಒಂದು ಭೋಗದ ವಸ್ತು, ಆದ್ರೆ ಹೇಳುದು ಮಾತ್ರ ಮಹಿಳೆಯರು ದೇವತೆ ಅಂತ. ಇದಕ್ಕೆ ಸಾಕ್ಷಿ ಅಂದ್ರೆ ಇವತ್ತು ನಡೆದಂತಹ ಹೆಣ್ಣು ಮಕ್ಕಳ ಮೇಲೆ ನಡೆಯುತ್ತಿರುವಂತಹ ದೌರ್ಜನ್ಯದ ಬಗ್ಗೆ ತಮ್ಮ ಮೌನ. ಧರ್ಮಸ್ಥಳ ಇರ್ಬೋದು, ಪುತ್ತೂರಿನ ನಿಮ್ಮದೇ ನಾಯಕರ ಮಗನ ಏನು ಅಕ್ರಮ ಚಟುವಟಿಕೆ ಇರಬಹುದು, ಹೆಣ್ಣಿಗೆ ಅನ್ಯಾಯ ಆಗದೆ ಆದಾಗ ಮಾತಾಡದೆ ಇರುವ ನಿಮ್ಮ ಮೌನದ ಸತ್ಯ ದರ್ಶನವನ್ನ ನಾವಿವತ್ತು ಮಾಡಬೇಕಾಗಿದೆ. ನಿಮಗೆ ರಾಜಕೀಯ ಅಂದ್ರೆ ಹೆಣ್ಣು ಒಂದು ಭೋಗದ ವಸ್ತು, ಹೆಣ ನಿಮ್ಮ ರಾಜಕೀಯದ ವಸ್ತು. ಯಾವಾಗ ಇಲ್ಲಿ ಅನೇಕ ಹಿಂದೂ ಮಕ್ಕಳ ರಕ್ತವನ್ನ ಚೆಲ್ಲಿ ನಿಮ್ಮ ಕಮಲವನ್ನ ಅರಳಿಸುವಂತಹ ಕೆಲಸ ಆಗ್ತಾ ಇದೆಯೋ ಅದರ ಸತ್ಯದರ್ಶನವನ್ನ ನಾವಿವತ್ತು ಜನರ ಮುಂದೆ ಇಡಬೇಕಾಗಿದೆ. ನಮ್ಮ ನಮ್ಮ ಮನೆಯ ಮಕ್ಕಳನ್ನ ಕೋಮು ಭಾವನೆಯನ್ನ ಕೆರಳಿಸಿ ಏನಿವತ್ತು ಅವರ ಕೊಲೆಗಳಿಗೆ ಕಾರಣರಾಗಿ ಆ ಹಿಂದೂಗಳ ಮನೆ ಇರಬಹುದು ಅಥವಾ ಮುಸ್ಲಿಮರ ಮನೆಯಲ್ಲಿರ್ಬೋದು, ತಮ್ಮ ರಾಜಕೀಯ ಬೇಳೆಯನ್ನ ಬೇಯಿಸ್ಕೊಳ್ತಾ ಇರುವಂತಹ ನಿಮ್ಮ ನೈತಿಕ ಅಧಪತನಕ್ಕೆ ಇವತ್ತು ನಾವು ಸತ್ಯ ದರ್ಶನಕ್ಕಾಗಿ ಈ ಸತ್ಯಮೇವ ಜಯತೆ ಕಾರ್ಯಕ್ರಮವನ್ನ ಮಾಡ್ತಾ ಇದ್ದೇವೆ. ಹಾಗೆಯೇ ಯಾವುದೇ ಕಾರಣಕ್ಕೆ ಕೂಡ ನಾವು ಸರ್ಕಾರದಿಂದ, ನಮ್ಮದೇ ಸರ್ಕಾರಗಳು ತಂದಂತಹ ಯೋಜನೆಯನ್ನ ಯಾವುದೇ ಕಾರಣಕ್ಕೂ ನಾವು ನಿಲ್ಲಿಸುವುದಿಲ್ಲ ಎಂಬಂತಹ ಸತ್ಯದರ್ಶನ ನಾವಿವತ್ತು ಈ ಸತ್ಯಮೇವ ಜಯತೆ ಕಾರ್ಯಕ್ರಮದಲ್ಲಿ ಮಾಡಬೇಕಾಗಿದೆ. ಬಿಜೆಪಿ ಸುಳ್ಳು ಹೇಳ್ತಾ ಹೇಳ್ತಾ ಎಷ್ಟು ದಿನ ನೀವು ರಾಜಕೀಯವನ್ನ ಮಾಡ್ತೀರಿ ಅಂತ ನಾವು ಕೂಡ ನೋಡ್ತಾ ಇದ್ದೇವೆ. ಯಾಕಂದ್ರೆ ಜನರು ಖಂಡಿತವಾಗಿಯೂ ಮೂರ್ಖರಲ್ಲ. ಒಮ್ಮೆ ನೀವು ಮೂರ್ಖರನ್ನಾಗಿ ಮಾಡ್ಬೋದು, ಎರಡು ಎರಡು ಸಲ ನೀವು ಮೂರ್ಖರನ್ನಾಗಿ ಮಾಡ್ಬೋದು. ಆದ್ರೆ ನಾವು ಕೂಡ ಸತ್ಯವನ್ನ ಖಂಡಿತವಾಗಿಯೂ ಜನರ ಮನೆಗೆ ಮುಟ್ಟಿಸುವಂತಹ ಕಾರ್ಯಕ್ರಮವನ್ನ ನಾವು ಮಾಡಿಯೇ ಮಾಡ್ತೇವೆ ಎನ್ನುವಂತಹ ಈ ಸಂದರ್ಭದಲ್ಲಿ ಹೇಳ್ತಾ, ನಮ್ಮ ಯಾವುದೇ ಕಾರ್ಯಕ್ರಮ ಪಂಚ ಗ್ಯಾರಂಟಿ ಇರ್ಬೋದು ಅಥವಾ ನಮ್ಮ ಸರ್ಕಾರಗಳು ತಂದಂತಹ ಅಂಗನವಾಡಿಯವರಿಗಿರ್ಬೋದು, ಯಾವ ಕಾರ್ಯಕ್ರಮವನ್ನು ಕೂಡ ಖಂಡಿತವಾಗಿಯೂ ನಾವು ನಿಲ್ಲಿಸುವುದಿಲ್ಲ. ಯಾಕಂದ್ರೆ ನಮ್ಮ ಸಿದ್ದರಾಮಯ್ಯ ಹಾಗೂ ಡಿ ಕೆ ಶಿವಕುಮಾರ್ ನೇತೃತ್ವದ ಸರ್ಕಾರಕ್ಕೆ ಗೊತ್ತಿದೆ, ನಮ್ಮ ಗ್ಯಾರಂಟಿಯಿಂದಾಗಿ ನಾವಿವತ್ತು ದೇಶದಲ್ಲಿಯೇ number one G D P ಅತ್ತ ನಾವು ಸಾಗ್ತಾ ಇದ್ದೇವೆ. ಇದು ಸತ್ಯದರ್ಶನ. ಬಿಜೆಪಿ ಅವರು ನಮ್ಮನ್ನು ಕಾಪಿ ಮಾಡ್ಲಿಕ್ಕೆ ಹೋದ್ರು, ಡೆಲ್ಲಿಯಲ್ಲಿ ಹೇಳಿದ್ರು, ಎಲ್ಲ ಕಡೆ ಹೇಳ್ತಾ ಬಂದ್ರು. ಆದ್ರೆ ಯಾವಾಗ ಅವರ ಸರ್ಕಾರ ಬಂತು ಎಲ್ಲ ವಾದವನ್ನ ಎಲ್ಲ ಮರ್ತು ಬಿಟ್ರು. ಯಾವುದೇ ಒಂದು ಗ್ಯಾರಂಟಿಯನ್ನ ಅವರು ಕೊಡ್ಲಿಲ್ಲ. ಆದ್ರೆ ನುಡಿದಂತೆ ನಡೆದಂತಹ ಸರ್ಕಾರ ಇದ್ರೆ ಅದು ಕೇವಲ ಕಾಂಗ್ರೆಸ್ ಸರ್ಕಾರ ಮಾತ್ರ. ಮೊದಲಿಂದ ಕೂಡ ಅದನ್ನೇ ನಾವು ಜನರ ಅಭಿವೃದ್ಧಿಗಾಗಿಯೇ ಕಾರ್ಯಕ್ರಮವನ್ನ ಮಾಡ್ತಾ ಬಂದವರು. ಆ ಸತ್ಯವನ್ನ, ಆ ಸತ್ಯ ದರ್ಶನವನ್ನ ಮನೆ ಮನೆಗೆ ಮುಟ್ಟಿಸುವಂತಹ ಜವಾಬ್ದಾರಿಯನ್ನ ನಮ್ಮ ನಾಯಕರಾದಂತಹ ಪ್ರಸಾದ್ ರಾಜ್ ಕಾಂಚನ್ ರವರ ನೇತೃತ್ವದಲ್ಲಿ ನಾವಿವತ್ತು ಈ ಭಾಗದ ಎಲ್ಲ ಮನೆಗಳಿಗೆ ಮುಟ್ಟಿಸುವಂತಹ ಕೆಲಸವನ್ನ ನಾವು ಮಾಡ್ತೇವೆ. ಮುಂದಿನ ದಿನಗಳಲ್ಲಿ ಕೂಡ ನಮ್ಮ ಕಾರ್ಯಕ್ರಮದ ಸತ್ಯ ದರ್ಶನವನ್ನ ಮನೆ ಮನೆಗೆ ಮುಟ್ಟಿಸುವಂತಹ ಕೆಲಸವನ್ನ ನಾವು ಮಾಡ್ತೇವೆ ಅನ್ನುವಂತಹದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಅವಕಾಶವನ್ನ ಕೊಟ್ಟಂತಹ ತಮ್ಮೆಲ್ಲರಿಗೆ ಮತ್ತೊಮ್ಮೆ ಧನ್ಯವಾದವನ್ನ ಹೇಳ್ತಾ, ಬೋಲೋ ಕಾಂಗ್ರೆಸ್ ಪಾರ್ಟಿ ಕಿ ಒಂದೇ ಒಂದೇ.
ಬಿಜೆಪಿ ಸರ್ಕಾರಕ್ಕೆ ಹ- ಹತ್ತು ಸುಳ್ಳುಗಳನ್ನು ಹೇಳುವ ಬಿಜೆಪಿ ಸರ್ಕಾರಕ್ಕೆ, ಸದಾ ಕೋಮು ದೇಶವನ್ನು ಮಾಡುವ ಯಶವಂತ್ ಸುವರ್ಣರಿಗೆ ಸಿಮೆಂಟ್ ಧಿಕ್ಕಾರ ಧಿಕ್ಕಾರ
ಸುನಿಲ್ ಕುಮಾರಿಗೆ
ಧಿಕ್ಕಾರ ಧಿಕ್ಕಾರ
ಧರ್ಮಗಳ ಹೆಸರಲ್ಲಿ ರಾಜಕೀಯ ಮಾಡುವ ಬಿಜೆಪಿ ಸರ್ಕಾರಕ್ಕೆ
ಧಿಕ್ಕಾರ ಧಿಕ್ಕಾರ
ಸುಳ್ಳು ಹೇಳುವ ಬಿಜೆಪಿ ಸರ್ಕಾರಕ್ಕೆ,
ಧಿಕ್ಕಾರ ಧಿಕ್ಕಾರ
ಸುಳ್ಳಿನ ಸರದಾರ ನರೇಂದ್ರ ಮೋದಿ ಅವರಿಗೆ
ಧಿಕ್ಕಾರ ಧಿಕ್ಕಾರ
ಧಿಕ್ಕಾರ
ಧಿಕ್ಕಾರ
ಧಿಕ್ಕಾರ ಧಿಕ್ಕಾರ.
ಬಿಜೆಪಿಗೆ ಧಿಕ್ಕಾರ. ಒಂದೇ ಸರಿ ಒಂದೇ. ಸತ್ಯಮೇವ ಸತ್ಯಮೇವ.
ಸ್ಥಳೀಯ ನಾಯಕರಾದ ಪ್ರಖ್ಯಾತ್ ಶೆಟ್ರೆ, ಬ್ಯಾಪ್ಟಿಸ್ಟ್ ದಯಾಸ್ ಅವರೇ, ವೆರೋನಿಕಾ ಕರ್ನರಿ ಅವರೇ, ನಮ್ಮ ಬ್ರಹ್ಮಾವರ ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷರಾದ ರಾಘವೇಂದ್ರ ಶೆಟ್ರೆ, ಹಿರಿಯರಾದ ಭುಜಂಗ್ ಶೆಟ್ರೆ, ಮೈರ್ಮಾಡಿ ಸುಧಾಕರ್ ಶೆಟ್ರೆ, ಯುವ ಕಾಂಗ್ರೆಸ್ ಅಧ್ಯಕ್ಷರಾದ ಸುದೇಶ್ ಶೆಟ್ರೆ ಸೇರಿದಂತ ಎಲ್ಲ ಹಿರಿಯ ಕಾಂಗ್ರೆಸ್ನ ಮುಖಂಡರೇ, ಮಹಿಳಾ ಕಾಂಗ್ರೆಸ್ನ ಅಧ್ಯಕ್ಷರೇ, ನಮ್ಮ ಕಾಂಗ್ರೆಸ್ನ ಪ್ರೀತಿಯ ಕಾರ್ಯಕರ್ತರೇ, ನಮ್ಮಲ್ಲಿ ಇವತ್ತು ಬಿಜೆಪಿಯವರು ನಮ್ಮ ಬೆಳವಣಿಗೆಯ ಒಂದು ರೀತಿಯನ್ನು ನೋಡಿದ್ರೆ, ಸರ್ಕಾರದ ಜನರಿಗೆ ಕೊಟ್ಟ ಗ್ಯಾರಂಟಿ ಮತ್ತು ಬೆಳವಣಿಗೆಯ ರೀತಿಯನ್ನು ನೋಡ್ಲಿಕ್ಕಾಗದೆ ಪ್ರತಿ ಪಂಚಾಯತಲ್ಲಿ ತಮ್ಮ ಪ್ರತಿಭಟನೆಯನ್ನ ಕಳೆದ ವಾರದಲ್ಲಿ ತೋರಿಸಿದ್ದಾರೆ. ನಾನು ಅವರಿಗೆ ಇವತ್ತು ಒಂದು ವಿಚಾರಕ್ಕೆ ಹೇಳ್ಬೇಕಂತ ಬಯಸ್ತಾ ಇದ್ದೇನೆ. ನಿಮ್ಗೆ ಪ್ರತಿಭಟನೆ ಮಾಡ್ಲಿಕ್ಕೆ ಏನು ವಿಷಯ ಇದೆ ಅಂತ. ನಿಮ್ಮ ಸರ್ಕಾರದ ವಿಚಾರ ಬಗ್ಗೆ ಪ್ರತಿಭಟನೆ ಮಾಡಿ, ನಮ್ಮ ಸರ್ಕಾರದ ವಿಚಾರ ಬಗ್ಗೆ ಪ್ರತಿಭಟನೆ ಮಾಡ್ಲಿಕ್ಕೆ ನಿಮ್ಗೆ ಏನೂ ಅಧಿಕಾರ ಇಲ್ಲ ಅಂತ. ನೀವು ಯಾವ್ದಾದ್ರೂ ಕರ್ನಾಟಕದ ಕಟ್ಟ ಕಡೆಯ ಜನರಿಗೆ ಒಂದು ಕೇಳಿದ್ರೆ, ಕರ್ನಾಟಕ ಎರಡು ವರ್ಷದಿಂದ ಇವತ್ತು ಅಧಿಕಾರದಲ್ಲಿದೆ, ಕರ್ನಾಟಕ ಸರ್ಕಾರ ಕರ್ನಾಟಕದ ಜನರಿಗೆ ಮಾಡಿದಂತ ಒಂದು ಕೊಡುಗೆ ಏನಂತ ಕೇಳಿದ್ರೆ ನಿಮ್ಗೆ ಈ ಜನರೇ ನಿಮ್ಗೆ ಉತ್ತರ ಕೊಡ್ತಾರೆ. ಇವತ್ತು ನಮ್ಮ ಪ್ರತಿಭಟನೆಯನ್ನ ಪ್ರತಿಭಟನೆ ಮಾಡಿ ಜನರ ದಿಕ್ಕನ್ನು ತಪ್ಪಿಸುವಂತ ಒಂದು ಕೆಲಸವನ್ನ ನೀವು ಮಾಡಿದ್ರಿ. ಇದಕ್ಕೆ ಪ್ರತಿ ಉತ್ತರವಾಗಿ ನಮ್ಗೊಂದು ಅವಕಾಶ ಕೊಟ್ಟ ಹಾಗೆ ಆಗಿದೆ ಇವತ್ತು ನಮ್ಮ ಕಾರ್ಯಕ್ರಮಗಳನ್ನ ಜನರ ಮುಂದೆ ನಮ್ಗೆ ಇಡ್ಲಿಕ್ಕೆ. ಪ್ರತಿ ಉತ್ತರವಾಗಿ ಇವತ್ತು ನಾವಿವತ್ತು ಈ ಪ್ರತಿಭಟನೆಯನ್ನ ಮಾಡ್ತಾ ಇದ್ದೇವೆ. ಈ ಪ್ರತಿಭಟನೆಯ ಮುಖಾಂತರ ನಾನು ಕೆಲವು ನಿಮ್ಗೆ ವಿಚಾರವನ್ನ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಎರಡು ವರ್ಷದ ಮೊದಲು ನಮ್ಮ ಸರ್ಕಾರ ಇಲ್ಲಿ ಬಂತು. ಪ್ರಾಯಶಃ ದುರದೃಷ್ಟವಾಗಿ ಉಡುಪಿಯಲ್ಲಿ ಮತ್ತು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನಮ್ಮ ಯಾರೂ ವಿಧಾನಸಭಾ ಅಭ್ಯರ್ಥಿಗಳು ಗೆಲ್ಲಲಿಕ್ಕೆ ಸಾಧ್ಯ ಆಗ್ಲಿಲ್ಲ. ಎರಡು ಸೀಟ್ ಬಿಟ್ಟು ಹನ್ನೊಂದು ಜನ ಅಭ್ಯರ್ಥಿಗಳು ಕೂಡ ನಮ್ಮ ಇದರಲ್ಲಿ ಚುನಾವಣೆಯಲ್ಲಿ ನಾವು ಸೋಲ್ಬೇಕಾಯ್ತು. ಆದ್ರೆ ಸಮಗ್ರ ಕರ್ನಾಟಕದ ಜನರಿಗೆ ನಾವು ಒಂದು ಸ್ವಾವಲಂಬಿಯಾಗಿ ನಾವು ಮಾಡಬೇಕು, ಅವರ ಕಾಲಲ್ಲಿ ಅವರೇ ನಿಲ್ಲುವಾಗೆ ನಾವು ಒಂದು ಮಾಡಬೇಕು ಅಂತ ಯಾವ ಕ್ಷೇತ್ರದಲ್ಲೂ ನಮ್ಮ ಕಾಂಗ್ರೆಸ್ ಸರ್ಕಾರ ಹಿನ್ನಡೆ ಆಗ್ಲಿಕ್ಕೆ ಪರವಾಗಿಲ್ಲ, ಜನರಿಗೆ ನಾವು ಪಾರದರ್ಶಕವಾಗಿ ಅಡ್ಮಿನಿಸ್ಟ್ರೇಷನ್ ಕೊಡಬೇಕು ಅಂತ ಸಿದ್ದರಾಮಯ್ಯನವರು ಐವತ್ತೈದು ಸಾವಿರ ಕೋಟಿ ರೂಪಾಯಿ ಐದು ಪಂಚ ಯೋಜನೆಯನ್ನ ಇವತ್ತು ತಂದು ಜನರಿಗೆ ಅವರು ಕೊಡುಗೆಯನ್ನ ನೀಡಿದ್ದಾರೆ. ನಮಗೆ ಗೊತ್ತಿದೆ, ನಾವು ಹಳ್ಳಿ ಪ್ರದೇಶದಲ್ಲಿ ಇರುವ ಜನರು ಕಷ್ಟದಿಂದ ಬದುಕ್ತಾ ಇದ್ದಾರೆ, ನಮ್ಮ ಯುವ ಜನರಿಗೆ ಕೆಲಸ ಇಲ್ಲ. ಪಾಪ ಬಿಜೆಪಿ ಮಾಡಿದ ಎಲ್ಲಾ ಸರ್ಕಾರದ ಒಂದು ರೀತಿಯಿಂದ ಜನರಿಗೆ ಅವರವರಿಗೆ ಜೀವನ ಹೋಗ್ಲಿಕ್ಕೆ ಕಷ್ಟ ಆಗ್ತದೆ ಅಂತ ಮಹಿಳೆಯರಿಗೆ ಕೂಡ ಎರಡು ಸಾವಿರ ರೂಪಾಯಿ ತಿಂಗಳಿಗೆ ಕೊಟ್ಟು ತಮ್ಮ ಸ್ವಾವಲಂಬಿ ಜೀವನ ಮಾಡ್ಲಿಕ್ಕೆ ಅವರು ಅವಕಾಶ ಮಾಡಿಕೊಟ್ಟಿದ್ದಾರೆ. ನಮ್ಮ ಹಿಂದೂ ಸಂಪ್ರದಾಯ ಪ್ರಕಾರ ನಮ್ಮ ಹಿಂದೂ ಸಂಪ್ರದಾಯ ಪ್ರಕಾರ ನಾವು ದೇವದ ದೇವಸ್ಥಾನದಲ್ಲಿ ಹರಕೆ ಹೊತ್ತುಕೊಂಡಂತ ಸಾಂಪ್ರದಾಯಿಕ ಇದೆ ನಮ್ಮಲ್ಲಿ. ಆ ಮಹಿಳೆಯರಿಗೆ ಫ್ರೀ ಆಗಿ ಅಲ್ಲಿ ಹೋಗ್ಬೇಕು, ತನ್ನ ಹರಕೆಯನ್ನು ಕೊಡ್ಬೇಕು ಕೊಡ್ಬೇಕು ದೇವಸ್ಥಾನದಲ್ಲಿ ಅಂತ ಎಲ್ಲಾ ಮಹಿಳೆಯರಿಗೆ K S R T C ಸರ್ಕಾರಿ ಬತ್ತ ಬಸ್ಸಲ್ಲಿ ಫ್ರೀ ಆಗಿ ಚಲಿಸುವಂತೆ ಮಾಡಿ ಇಡೀ ಕರ್ನಾಟಕದಲ್ಲಿ ದೇವಸ್ಥಾನದ ಒಂದು ಹುಂಡಿ ಏನಿದೆ ಅದು ತುಂಬಿ ತುಳುಕುವಾಗೆ ಒಂದು ಮಾಡಿದಂತ ಸರ್ಕಾರ ಯಾವ್ದಂತ ಇದ್ರೆ ಅದು ಸಿದ್ದರಾಮಯ್ಯನವರ ಸರ್ಕಾರ ಅಂತ ನಂಗೆ ಹೇಳಲಿಕ್ಕೆ ಬಯಸ್ತಾ ಇದೆ.
ಇಷ್ಟೆಲ್ಲ ನಾವು ನಿಮ್ಗೆ ಮಾಡಿ ಮತ್ತು ನಿಮ್ಗೆ ನಾಚಿಕೆ ಆಗುದಿಲ್ವಾ ಅಂತ ಕೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಜನರಲ್ಲಿ ಪಂಚಾಯತ್ ಮಟ್ಟದಲ್ಲಿ ಹೋಗಿ ನೀವು ಕಾಂಗ್ರೆಸ್ ಸರ್ಕಾರ ಸರಿ ಇಲ್ಲ, ನಿಮ್ಗೆ ಅನುದಾನ ಬರ್ತಾ ಇಲ್ಲ ಅಂತ ಹೇಳ್ತಾ ಇದ್ದೀರಿ. ನಾನು ಒಂದು ಮಾತು ಹೇಳಲಿಕ್ಕೆ ಬರ್ತಾ ಇದೆ ಹೇಳಲಿಕ್ಕಿದ್ದೇನೆ. ಕಳೆದ ಎರಡು ವರ್ಷದ ಮೊದಲು ನೀವು ಅಧಿಕಾರದಲ್ಲಿ ಇದ್ದೀರಿ, ನಿಮ್ಮ ಅನುದಾನ ನೀವು ಏನ್ ಮಾಡಿದ್ದೀರಿ? ನೀವೇನ್ ಮಾಡಿದ್ದೀರಿ ಅಂದ್ರೆ ನಲವತ್ತು ಪರ್ಸೆಂಟ್ ಕಮಿಷನ್ ತಗೊಂಡು ಎಲ್ಲಾ ನಿಮ್ಮ ಮನೆ ಒಳ್ಳೆ ಮಾಡಿದ್ದೀರಿ ಶಿವಾಯ್. ನೀವು ಜನರಿಗೆ ಕೊಟ್ಟದ್ದು ಯಾವುದೂ ಇಲ್ಲ, ಜನರಿಗೆ ಕೊಟ್ಟದ್ದು ಯಾವುದಿಲ್ಲ. ನಿಮಗೆ ಇಂತಹ ಅನುದಾನ ಕೊಡ್ಲಿಲ್ಲ ಅಂತ ಬೇಸರನಾ? ನಿಮ್ಗೆ ಕಮಿಷನ್ ಹಾಕಿ ಹೊಡಿಲಿಕ್ಕೆ ಆಗುದಿಲ್ಲ ಅಂತ ಬೇಸರನಾ ಅಂತ ನಾನು ಇವತ್ತು ಕೇಳಲಿಕ್ಕೆ ಬಯಸ್ತಾ ಇದ್ದೇನೆ. ನಾವು ಏನಾದ್ರೂ ಅನುದಾನ ಮಾಡ್ತಿದ್ರೆ ಮಾಡಿದ್ರೆ ನಮ್ಮ ರಾಜ್ಯದ ಯುವ ಜನರ ಏಳಿಗೆಗೆ ಮಾಡಿದ್ದೇವೆ, ನಮ್ಮ ಜ ರಾಜ್ಯದ ಮಹಿಳೆಯರ ಏಳಿಗೆ ಮಾಡಿದ್ದೇವೆ, ನಮ್ಮ ನಮ್ಮ ದೇಶದ ಆರ್ಥಿಕ ಅಭಿವೃದ್ಧಿಗೆ ಮಾಡಿದ್ದೇವೆ. ಬಡ ಜನರ ವಿದ್ಯುತ್ ವಿದ್ಯುತ್ ಬಿಲ್ ಅನ್ನ ನಾವು ಕೊಡುವಂತ ಮಾಡ್ಲಿಲ್ಲ. ಸೊ ಇಂಥದನ್ನೆಲ್ಲ ಅನುದಾನ ಮಾಡಿದ್ದೇವೆ ನಾವು. ನಾವು ನಿಮ್ಮ ಕಿಸೆಗೆ ಯಾಕೆ ಹಣ ಹಾಕ್ಲಿರಿ? ನಮ್ಗೆ ಗೊತ್ತಿದೆ ಏನ್ ಮಾಡ್ಬೇಕು ಅಂತ. ಅರವತ್ತು ವರ್ಷದಲ್ಲಿ ನಮ್ಮ ದೇಶದಲ್ಲಿ ಕಾಂಗ್ರೆಸ್ ಅರವತ್ತು ವರ್ಷ ಆಡಳಿತ ಮಾಡಿದೆ. ಆ ಕಾಂಗ್ರೆಸ್ ಆಡಳಿತದಲ್ಲಿ ಬರುವಾಗ ದೇಶದಲ್ಲಿ ಒಂದು ಸೂಜಿ ಕೂಡ ಮ್ಯಾನುಫ್ಯಾಕ್ಚರ್ ಆಗ್ತಿಲ್ಲ, ಉತ್ಪಾದನೆ ಆಗ್ತಿರ್ಲಿಲ್ಲ. ದೇಶದಲ್ಲಿ ಹೆಲಿಕಾಪ್ಟರ್ ಕೂಡ ಮೆನು ಮ್ಯಾನುಫ್ಯಾಕ್ಚರ್ ಮಾಡಿ ಉತ್ಪಾದನೆ ಮಾಡುವಂತ ಘಟಕದ ಕೀರ್ತಿ ಯಾರಾದ್ರೂ ಹೊಂದಿದ್ರೆ ಅದು ಕಾಂಗ್ರೆಸ್ ಸರ್ಕಾರಕ್ಕೆ ಘಟಕ ಕೀರ್ತಿ ಕೊಡ್ಬೇಕಂತ ನಾನು ಇವತ್ತು ಹೇಳ್ತಾ ಇದ್ದೇನೆ. ಸಮಗ್ರವಾಗಿ ಪ್ರತಿ ದೇಶದಲ್ಲಿ, ಪ್ರತಿ ರಾಜ್ಯದಲ್ಲಿ, ನಮ್ಮ ದೇಶದಲ್ಲಿ ಅತ್ಯಂತ ಉನ್ನತವಾದ ಒಂದು ವಿದ್ಯಾಕ್ಷೇತ್ರವಾದ I I T ಅನ್ನು ಸ್ಥಾಪಿಸಿದ ಕೀರ್ತಿ ಯಾರಿಗಂತ ಹೋಗ್ತಿದ್ರೆ ಅದು ಕಾಂಗ್ರೆಸ್ ಸರ್ಕಾರಕ್ಕೆ ಇವತ್ತು ಹೋಗ್ಬೇಕು ಅಂತ ನಾನು ಹೇಳ್ತಾ ಇದ್ದೇನೆ. ಅತೀ ಕಡ ಬಡತನ ಇದ್ದಂತಹ ಒಂದು ದೇಶ, ಜನರಿಗೆ ಪಾಪ ಒಂದು ಹೊತ್ತು ಊಟಕ್ಕೆ ಕೂಡ ನಾನು ಗತಿ ಇಲ್ಲದಂತ ಒಂದು ದೇಶ ಇದ್ದದನ್ನ ಪ್ರಪಂಚದಲ್ಲೇ ನಾಲ್ಕನೇ ಸ್ಥಾನದಲ್ಲಿ ಹಣಕಾಸು ವ್ಯವಸ್ಥೆ ಮಾಡಿ ಅಧಿಕಾರವನ್ನು ಬಿಟ್ಟುಕೊಟ್ಟ ಯಾರಾದ್ರೂ ಪ್ರೈಮ್ ಮಿನಿಸ್ಟರ್ ಇದ್ರೆ ಅದು ನಮ್ಮ ಮನಮೋಹನ್ ಸಿಂಗ್ ಇಂದ ಆಗಿದೆ ಅಂತ ನಾನು ಇವತ್ತು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಸಮಗ್ರ ರೀತಿಯಲ್ಲಿ ಕರ್ನಾಟಕ ರಾಜ್ಯವನ್ನ ಆಳಿ ದೇಶದ ಇಡೀ ಜಿ ಡಿ ಪಿ ಇಲ್ಲಿ ದೇಶದಲ್ಲಿ ಇವತ್ತು ಎಲ್ಲಾ ರಾಜ್ಯಕ್ಕಿಂತ ಪ್ರತಿ ನಂಬರ್ ಒನ್ ರಾಜ್ಯವಾಗಿ ಪರಿವರ್ತನೆಗೊಂಡು ಪ್ರತಿ ಅವರ ಪರ್ ಕ್ಯಾಪಿಟಲ್ ಇನ್ಕಮ್ ಅಂತ ನಾವು ಹೇಳ್ತಿದ್ದೇವೆ. ತನ್ನ ತಲೆಗೆ ಯಾರು ಇನ್ಕಮ್ ಹೈಯೆಸ್ಟ್ ಅಲ್ಲಿ ಯಾರು ಅರ್ನ್ ಮಾಡ್ತಾರ, ಯಾರು ಗಳಿಸ್ತಾರ, ಅದು ಯಾವ್ದಾದ್ರು ರಾಜ್ಯ ಅಂತ ಇದ್ರೆ ಇವತ್ತು ಅದು ಕರ್ನಾಟಕ ರಾಜ್ಯದಲ್ಲಿ ಆಗಿದೆ ಅಂತ ನಾನು ಹೇಳ್ತಾ ಇದ್ದೇನೆ. ನಾನು ಒಂದು ಮಾತು ನಮ್ಮ ಈ ಉಡುಪಿಯ ಶಾಸಕರಿಗೆ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ನಿಮ್ಗೇನು ನಾಚಿಕೆ ಆಗುದಿಲ್ವಾ ಟೀಮ್ ಕರ್ಕೊಂಡು ನೀವು ಪಂಚಾಯತ್ ಮಟ್ಟದಲ್ಲಿ ಪ್ರತಿಭಟನೆ ಮಾಡ್ಲಿಕ್ಕೆ? ಯಾವ ರೀತಿಯಲ್ಲಿ ನೀವು ಪ್ರತಿಭಟನೆ ಮಾಡ್ತೀರಿ, ಯಾವ ಅಂಶದಲ್ಲಿ ನೀವು ಪ್ರತಿಭಟನೆ ಮಾಡ್ತೀರಿ ಅಂತ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ನೋಡಿ, ನೀವು ಮಾಡುವಂತ ಕೆಲಸ ಇವತ್ತು ಮಲ್ಪೆ ಮತ್ತು ಮಣಿಪಾಲ್ ರೋಡ್. ನಾನು ಇವತ್ತು ಈಗಲೇ ಬರುವಾಗ ಒಂದು ಹದಿನೈದು ನಿಮಿಷದ ಮೊದಲು ಒಂದು ಹೆಂಗಸು ನನ್ಗೆ ಫೋನ್ ಮಾಡಿತ್ತು, ಸರ್ ನಾನ್ ನಿನ್ನೆ ಬೈಕಲ್ಲಿ ಬರುವಾಗ ರೋಡಲ್ಲಿ ಬಿದ್ದೆ ಅಂತ, ಸ್ವಲ್ಪ ರೋಡ್ ಸರಿ ಮಾಡಿ ಕೊಡ್ತೀರಾ, ಕಲ್ಮಾಡಿ ರೋಡ್ ಅಂತ ಹೇಳ್ತಾ ಇದ್ದಾರೆ. ನಿಮ್ಮ ಕೆಲಸ ಏನಾದ್ರೂ ನೋಡ್ಬೇಕಾದ್ರೆ ಕಲ್ಮಾಡಿ ರೋಡಿಗೆ ನೀವು ಹೋಗಿ ನಿಮ್ಮ ಕೆಲಸದ ಚರಿತ್ರೆ ಗೊತ್ತಾಗ್ತದೆ ಅಂತ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ನಮ್ಮದು ಇಲ್ಲೇ ಸಂತೆಕಟ್ಟೆಯಲ್ಲಿ ಅವಸ್ಥೆ ನೋಡಿ, ಮೂರು ವರ್ಷದಿಂದ ಮೂರು ವರ್ಷದಿಂದ, ಸಾಧಾರಣ ಪ್ರಾಯಶಃ ಐದು ವರ್ಷದಿಂದ ನಮ್ಮ ಸಂತೆಕಟ್ಟೆ ಬ್ರಿಡ್ಜ್ ಇದ್ದ ಅವಸ್ಥೆ ನೋಡಿ. ಏನ್ ನಿಮ್ಗೆ ಕೆಲಸ ಮಾಡ್ಲಿಕ್ಕೆ ಆಗ್ತದಾ ಇಲ್ವಾ ಅಂತ ನಾನು ಇವತ್ತು ಕೇಳಲಿಕ್ಕೆ ಬಯಸ್ತಾ ಇದ್ದೇನೆ. ನಮ್ಮಲ್ಲಿ ಕಡಿಯಾಳಿಯಲ್ಲಿ ಮಣಿಪಾಲದ ಬ್ರಿಡ್ಜ್ ಇದ್ದ ಅವಸ್ಥೆ ನೋಡಿ. ಇವತ್ತು ನಿಮ್ಮ ಸರ್ಕಾರ ತೆಗೆದುಕೊಂಡಂತ ಪ್ರಾಜೆಕ್ಟ್, ನಿಮ್ಮ ಆಡಳಿತದಲ್ಲಿ ತೆಗೆದುಕೊಂಡಂತ ಪ್ರಾಜೆಕ್ಟ್, ಯಾಕೆ ನೀವು ಜನರಿಗೆ ಈ ಕೆಲಸ ಮಾಡ್ಲಿಲ್ಲ ಅಂತ ನಾನು ಇವತ್ತು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ನೀವೇನೋ ಸೋಲ್ತೀರಿ ಅಂತ ನಿಮ್ಗೆ ನಿಮ್ಗೆ ಏನಾದ್ರೂ ಸ್ವಲ್ಪ ಅನುಭವ ಆಗಿದೆ, ಸೋಲ್ತೀರಿ ಬರುವ ಚುನಾವಣೆಯಲ್ಲಿ. ಪಂಚಾಯತ್ ಚುನಾವಣೆ ಬರ್ತಾ ಇದೆ ಆರು ತಿಂಗಳಲ್ಲಿ. ಈ ಪಂಚಾಯತ್ ಚುನಾವಣೆಯಲ್ಲಿ ಜನರ ದಿಕ್ಕು ತಪ್ಪಿಸಿ ಪುನಃ ಏನಾದ್ರೂ ಗಿಮಿಕ್ಸ್ ಮಾಡಿ ನಾವೊಂದು ವಿನ್ ಆಗಿ ಪಂಚಾಯತ್ ಅನ್ನು ಕೈಯಲ್ಲಿ ಹಿಡ್ಕೊಳ್ಳುವ ಅಂತ ಹೇಳಿ ಮೆಲ್ಲ ನೀವು ಇಲ್ಲಿ ಪಂಚಾಯತ್ ಅಲ್ಲಿ ಪ್ರತಿಭಟನೆ ಮಾಡ್ಲಿಕ್ಕೆ ಬಂದಿದ್ದೀರಿ. ನಾಟಕ ನಿಮ್ಮದು ಹೆಚ್ಚು ಹೊತ್ತು ನಡೆಯುವುದಿಲ್ಲ ಶಾಸಕರೇ, ನಾಟಕ ನಿಮ್ಮದು ಹೆಚ್ಚು ಹೊತ್ತು ಸಹ ನಡೆಯುವುದಿಲ್ಲ ವಿಜೇಂದ್ರರೇ. ನಾನ್ ನಿಮ್ಗೆ ಸಮಗ್ರವಾದ ಇವತ್ತು ಉತ್ತರ ಕೊಡ್ತೇನೆ. ಇನ್ನು ಮುಂದೆ ನೀವು ಇಂಥದನ್ನೆಲ್ಲ ಕಾಂಗ್ರೆಸ್ನ ಮುಂದೆ ಪ್ರತಿಭಟನೆ ಏನಾದ್ರೂ ಮಾಡುದಾದ್ರೆ ನೀವು ವಿಧಾನಸೌಧದಲ್ಲಿ ಹೋಗಿ ಮಾಡಬೇಕು, ಪಂಚಾಯತ್ ಅಲ್ಲಿ ಅಲ್ಲ. ಜನರ ಅಧಿಕಾರ ಕೊಟ್ಟಿದ್ದಾರೆ ನಿಮ್ಗೆ. ನಿಮ್ಮ ಕ್ಷೇತ್ರಕ್ಕೆ ದುಡ್ಡು ಬೇಕಾ? ನಿಮ್ಮ ಯುವಜನರಿಗೆ ನೀವು ಏಳಿಗೆ ಮಾಡ್ಬೇಕು, ಯುವಜನರ ಏಳಿಗೆ ಮಾಡ್ಬೇಕಾ? ನಿಮ್ಮ ಕ್ಷೇತ್ರ ಡೆವಲಪ್ ಆಗ್ಬೇಕಾ? ವಿಧಾನಸೌಧದಲ್ಲಿ ನೀವು ಹೋಗಿ ಮಾತಾಡ್ಬೇಕು. ನಿಮ್ಗೆ ಜನರು ಅಧಿಕಾರ ಕೊಟ್ಟಿದ್ದಾರೆ. ಈ ಅಧಿಕಾರವನ್ನ ನೀವು ಇಲ್ಲಿ ದುರುಪಯೋಗ ಮಾಡ್ಲಿಕ್ಕೆ ನಿಮ್ಗೆ ಯಾವಾಗನೂ ಅಧಿಕಾರ ಇಲ್ಲ ಅಂತ ನಾನು ಇವತ್ತು ಹೇಳಿ, ಸಾಕಷ್ಟು ಮಳೆ ಬರ್ತದೆ, ನಾವು ಇವತ್ತು ಸಮಗ್ರ ರೀತಿಯಲ್ಲಿ ದೊಡ್ಡ ರೀತಿಯಲ್ಲಿ ಪ್ರತಿಭಟನೆ ಮಾಡಿ ಕಲ್ಯಾಣಪುರ ಪಂಚಾಯತ್ನ ಜನರಿಗೆ ಏನಂತ ತಿಳಿಸಿದ್ದೀರಿ, ಸೇರಿದಂತ ಎಲ್ಲ ನಾಯಕರಿಗೆ ನಾನು ವಂದನೆ ಮಾಡ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್.
ಹಿರಿಯ ಕಿರಿಯ ಬಂಧುಗಳು, ಬಹುಶಃ ನಾವು ಈ ಭಾಗದಲ್ಲಿ ಪ್ರತಿಭಟನೆ ಮಾಡುವಂತಹ ಅವಶ್ಯಕತೆ ಯಾಕೆ ಅನ್ನುವಂಥ ವಿಚಾರ.